ನಿಜ ಸೂಪರ್ ಆಗಿದೆ. ಫಾದರ್ಹುಡ್ ಅಂತ ಮೀನಿಂಗ್ಫುಲ್ ಆಗಿ ಕಳೀತಾ ಇದ್ದೀನಿ.
ಟೈಮಲ್ಲೆಲ್ಲ ಹೆಣ್ಮಕ್ಳಿಗೆ ಅವ್ರ ಅಪ್ಪ ಅಮ್ಮ ಮನೆ ಏನಿರುತ್ತೆ ಅವರೇ ಇರ್ತಾರೆ.
ಹಸ್ಬೆಂಡು ಗಂಡ ಆರಾಮಾಗಿ ಅವ್ರ ಅಮ್ಮ ಮನೇಲಿ ಇರ್ತಾನೆ. ನಾನು ನೀನು ಹೂ ಅನ್ನಲ್ಲ ಅಂತ ಕೇಳಿದೆ. ಫುಲ್ಲು ಹಾಲು ಕುಡ್ಸೋದು ಅದು ಇದು ಎಲ್ಲ ಇರುತ್ತೆ. ಸೊ ನಾವು ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರೆ ಅವಳಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ಬೆಳಗ್ಗೆನೆ ಟಿಫನ್ ಮಾಡಿ ನನ್ನ ಮಗಳಿಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದೀನಿ. ಸ್ನಾನ ಮಾಡಿಸ್ಬೇಕು. ಟಿಫನ್ ಆಲ್ರೆಡಿ ಆಗಿದೆ. ಇವಳು ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ಇದ್ಲಲ್ಲ, ಅದಕ್ಕೆ ಆಯಿಲ್ ಮಸಾಜ್ ಮಾಡ್ತಿದ್ವಿ. ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತಿಂದ ಒಂದು ಚಾಲೆಂಜು ಏನಂದರೆ, 1 week complete vlog everyday update ನಂದೇ ಇರುತ್ತೆ, ಓಕೆನಾ? ಸೊ ನಾನೇ ಮಾಡ್ತೀನಿ content and vlog, edit, upload everything ನಾನೇ ಮಾಡ್ತೀನಿ, ಓಕೆನಾ? ನೆಕ್ಸ್ಟು 1 ವೀಕು ಸಚಿನ್ ಮಾಡಬೇಕು. ಇದು ಅವನಿಗೆ ಚಾಲೆಂಜು, ಓಕೆನಾ? 1 ವೀಕ್ ಚಾಲೆಂಜು ಇದು. 1 ವೀಕ್ ಕಂಪ್ಲೀಟಾಗಿ ನಂದೇ ಇರುತ್ತೆ. ಸೊ 1 ವೀಕ್ ಕಂಪ್ಲೀಟಾಗಿ ಅವನದೇ ಇರುತ್ತೆ. ನೀವು ಹೇಳಿ ಯಾರು ವ್ಲಾಗ್ ಚೆನ್ನಾಗಿ ಬಂದಿದೆ, ಯಾರು ವ್ಲಾಗ್ ಚೆನ್ನಾಗಿ ಬರುತ್ತೆ ಅಂತ. Of course everyday life style, everyday ವ್ಲಾಗೇ ಆಗಿರುತ್ತೆ ಇದು ಕಂಪ್ಲೀಟಾಗಿ. ಎಸ್, ಇವತ್ತಿನ ಡೇ ಅಪ್ಡೇಟ್ ಏನಪ್ಪ ಅಂತಂದರೆ, ಅದೇ ಎದ್ದಾಯಿತು, ಮಸಾಜ್ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ನೀಟಾಗಿ ಮಸಾಜ್ ಮಾಡಿಸ್ಕೊತಾ ಇದ್ದಾಳೆ. ಮಸಾಜ್ ಮಾಡ್ತಾ ಇದ್ದೀವಿ. ನಾರ್ಮಲ್ ಕೋಕೋನಟ್ ಆಯಿಲ್, ಏನದು ಗಾಣದಿಂದ ತೆಗ್ದಿರೋ ಅಂಥದ್ದು, ಒರಿಜಿನಲ್ ಕೋಕೋನಟ್ ಎಲ್ಲ ಕೊಟ್ಬಿಟ್ಟು ಮಾಡಿಸಿರೋವಂಥದ್ದು ಕೋಕೋನಟ್ ಆಯಿಲು. ಅದನ್ನು ಹಾಕಿ ಅವಳಿಗೆ ಮಸಾಜ್ ಮಾಡ್ತಾ ಇರೋದು. ಬೇರೆ ಯಾವ ಆಯಿಲು ಯೂಸ್ ಮಾಡಲ್ಲ. ಏನಕ್ಕೆ ನಗ್ತಾ ಇದೆಯಾ ಹೇಳು?
ಒರಿಜಿನಲ್ ಕೋಕೋನಟ್ ಕೊಟ್ಟು ಮಾಡಿಸಿರೋದು ಅಂತ ಅಂದಲ್ಲ, ಅದಕ್ಕೆ.
ಒರಿಜಿನಲ್ ಅಂದರೆ ತೆಂಗಿನಕಾಯಿ, ಇನ್ನೇನು?
ಕೊಬ್ಬರಿ.
ಕೊಬ್ಬರಿ. ಸೊ ಅದನ್ನ ಕೊಟ್ಟು ಮಾಡಿಸಿರೋದು.
ಅಲ್ಲ, ಆಲ್ರೆಡಿ ನಿನ್ನನ್ನು ಹೆಂಗ್ ತೋರಿಸ್ತೀಯ ಅಂದ್ರೆ,
ಹೆಂಗೆ ತೋರಿಸ್ತೀನಿ? ಸೊ ಇವಾಗ ಪೈನಾಪಲ್ ಕಟ್ ಮಾಡ್ತಾ ಇದ್ದಾರೆ. ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಪೈನಾಪಲ್ ಕೇಸರಿ ಬಾತ್ ಮಾಡ್ತಿದ್ದಾರೆ ಬೈ ಸಚಿನ್ ಅವರು.
ನಾನು ಮಾಡಲ್ಲ, ನಾನು ತಿನ್ನೋದು ಇಲ್ಲ. ನೀನು ಮಾಡ್ಕೊಂಡು ನೀನು ತಿನ್ನು. ಪೈನಾಪಲ್ ತಿಂತೀನಿ ಕಟ್ ಮಾಡ್ಕೊಂಡು. ನಂಗೆ ಇಷ್ಟ ಇಲ್ಲ ಕೇಸರಿ ಭಾತ್ ಆ್ಯಕ್ಚುಲಿ.
ಯಾವತ್ತೋ ಒಂದಿನ ಹೆಂಡ್ತಿ ಮಾಡ್ತಾಳೆ, ತಿನ್ನಬೇಕು ಅಂತ ಗೊತ್ತಿಲ್ವಾ? ಹಾಂ, ನಿನ್ನ ಮಗಳು ಕರಿತಾಳೆ ಹೋಗು
ಸಂಜು. ತೂಗು ತೂ.
ಅಂತ ಮಾತಾಡ್ಸ್ಬಿಡ ಅವನು.
ಅಲ್ಲ, ನಮ್ಗೆ ಇಷ್ಟ, ಮಾತಾಡಿಸ್ಬೇಡ, ಹಂಗೆ ತಗೋ. ನಮ್ಗೆ ಇಷ್ಟ ಇದ್ರೆ ಮಾತ್ರ ತಿನ್ಬೇಕು. ಹೆಂಡ್ತಿ ಮಾಡಿದ್ರು ಅಷ್ಟೇ, ಬೇರೆಯವ್ರ ಹೆಂಡ್ತಿ
ಗಂಡ ಮಾಡಿದ್ರು ಅಷ್ಟೇ. ಬರೀ ಬೇರೆಯವ್ರ ಹೆಂಡ್ತಿ ಬಗ್ಗೆನೇ ನೋಡು.
ಬೇರೆಯವ್ರ ಹೆಂಡ್ತಿದಿರ್ ಮಾಡಿದ್ರು ಅಷ್ಟೇ. ಪೈನಾಪಲ್ ರೈಸ್, ಪೈನಾಪಲ್ ಮುದ್ದೆ, ಪೈನಾಪಲ್ ಸಾಂಬಾರ್,
ಪೈನಾಪಲ್ ಪಲ್ಯ,
ಗೊಜ್ಜು, ಪೈನಾಪಲ್ ಗೊಜ್ಜು, ಪೈನಾಪಲ್ ಆಮ್ಲೆಟ್.
ಗಮ್ ಅಂತ ಇದೆ.
ಎಲ್ಲದಕ್ಕೂ ಪೈನಾಪಲ್ ಹಾಕೋಣ. ಎವ್ರಿ ಡೇ ಒಂದೊಂದು ಡೇ ಮಾಡಿಬಿಟ್ರೆ, ಒಂದಿನ ಪೈನಾಪಲ್ ಡೇ, ಒಂದಿನ ಆಪಲ್ ಡೇ, ಫ್ರೂಟ್ಸ್ ಎಲ್ಲ.
ಹಾಂ. ಹ್ಞೂ.
Mango day,
sapota day, love day ಮಾಡೋಣ.
Sachu, ಒಂದಿನ
ಹೋಗೋ ಲೌಡೆ ಲೌಡೆ.
ಪೂರ್ತಿ ಬರೀ ಫ್ರೂಟ್ಸ್ ತಿನ್ಕೊಂಡೇ ಇರಬೇಕು.
ಹ್ಞೂ, ಇರು.
ಇರ್ತೀಯಾ?
ನಾನು ನನಗೆ ಏನಕ್ಕೆ ಹೇಳ್ತೀಯ ನೀನು?
ನಿನಗೆ ಚಾಲೆಂಜ್ ಕೊಡ್ತೀನಿ. ನೀನು ತಾನೇ ಬರೀ ಫ್ರೂಟ್ಸೇ ತರೋದು, ಮಾತು ಮುಂಚೆ ಬೇರೆ ಏನಾರ ತಗೋಬಾ ಅಂದರೆ.
ಫ್ರೂಟ್ಸು ಆಹಾರದ ಒಂದು ಭಾಗವಾಗಿರ್ಬೇಕು.
ಆಹಾ, ಅದೇ ಆಹಾರವಾಗಿರಬೇಕು. ಸೊ ಇವಾಗ ಸ್ನಾನ ಎಲ್ಲ ಮುಗೀತು, ನನ್ನ ಮಗಳು ಮಲಗಿದಾಳೆ. ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಇನ್ನೇನಿಲ್ಲ, ಇನ್ನೇನಿರುತ್ತೆ ನಮ್ಮ ಹುಡುಗಿರಿಗೆ ಕೆಲಸ, ಲೈಕ್ ಹೆಣ್ಮಕ್ಳಿಗೆ ಕೆಲಸ ಅಡುಗೆ ಮನೇಲಿ. ಅಡುಗೆ ಮನೇಲಿ ಇವತ್ತಿನ ಸ್ಪೆಷಲ್ ಏನು ಅಂತ ನಿಮಗೆ ತೋರಿಸ್ತೀನಿ. ಇವತ್ತೊಂದು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಒಂದು ಸ್ಪೆಷಲ್ ಐಟಮ್ನ ತಿನ್ನಬೇಕಂತ. ಸೊ ಇವತ್ತದನ್ನ ಮನೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಎತ್ತ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಫಸ್ಟು ಪೂಜೆ ಮುಗಿಸ್ಕೊಳ್ಳೋಣ. ಪೂಜೆ ಎಲ್ಲ ಆಗಿದೆ. ಸೊ ಇವಾಗ ತುಂಬ ದಿನಗಳಿಂದ ಅನ್ಕೋತಾ ಇದ್ದಿದ್ದು ರೆಸಿಪಿ ಮಾಡೋಣ ಬಂದೆ. ಏನಪ್ಪ ಅಂತಂದರೆ ಕೇಸರಿ ಬಾತ್, ಅದು ಪೈನಾಪಲ್ ಕೇಸರಿ ಬಾತ್ ಮಾಡೋಣ ಅಂತ. ಆ್ಯಕ್ಚುಲಿ ತಿನ್ಬೇಕಂತ ತುಂಬ ದಿನದಿಂದ ಅನ್ನಿಸ್ತಾಯಿತ್ತು. ಸೊ ಆವಾಗಲೇ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವಾಗ ಅದನ್ನ ಮಾಡೋಣ. ಕೇಸರಿ ಬಾತ್ ರೆಡಿ. ಸಚಿನ್ ಇವಾಗ ಸದ್ಯಕ್ಕೆ ಮಲಗಿದ್ದಾನೆ. ಅವನು ಎದ್ದ ಮೇಲೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾನೆ. ಇವತ್ತು ಪನ್ನೀರ್ ಮಾಡ್ತಾಯಿದ್ದೀನಿ, because ಸಚಿನ್ಗೆ ಪನ್ನೀರ್ ಬೇಕಂತೆ. ಒಂದು 2.5 ಲೀಟ್ರು ಹಾಲು ತರಿಸಿದ್ದೀನಿ. ಸೊ ಪನ್ನೀರು ಹಾಗೆ ಜೊತೆ ಜೊತೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ಅದು ಇದು ಅಂತೆಲ್ಲ ಮಾಡಿಕೊಂಡು ಊಟ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡೋಣ ಯೋಚನೆ ಮಾಡ್ತೀನಿ. ಸೊ ಹಾಲು ಕುದೀತಾ ಇದೆ. ಏನದು, ನಿಂಬೆಹಣ್ಣು ರಸ ಹಾಕ್ತಾ ಇದ್ದೀನಿ.
ರಸ ಹಾಕ್ಬಿಟ್ಟ.
ಸೊ ಕೇಸರಿ ಬಾತ್ ರೆಡಿ. ಇದನ್ನು ಇವಾಗ ಸಚಿನ್ ಎದ್ದಿದ್ದಾನೆ, ಟೇಸ್ಟ್ ಇಕ್ಕೊಳ್ಳೋಣ. ಸೊ ಇವಾಗ ಕೇಳೋಣ ಸಚಿನ್. ಇದೇನಿದು, ಅವಳ ಆಟ ಸಾಮಾನು ಆಡ್ಕೊಂಡು ಕೂತಿದ್ಯಲ್ಲ?
ಸುಮ್ಮನೆ ಹಂಗೆ ಇವಾಗ ತಾನೇ ಎದ್ನಲ್ಲ.
ಇದೇ ಆಯ್ತಾ? ನಿದ್ದೆ ಮಾಡ್ದ?
ಆಯಿತು, ಇನ್ನೂ ಮಾಡಬೇಕಿತ್ತು.
ಇನ್ನೇನು 10 ಗಂಟೆ ಆಗುತ್ತೆ ಮಾಡಿವಂತೆ. ಸರಿ ತಗೋ.
ನೆನ್ನೆ ವರ್ಕೌಟ್ ಮಾಡಿರೋದೇನು ಫೀಲೇ ಇಲ್ಲ. ಓ, ಫೈನಲಿ ಕೇಸರಿ ಬಾತ್ ಮಾಡ್ಬಿಟ್ಟ.
ತಿನ್ಬಿಟ್ಟು ಹೇಗಿದೆ ಹೇಳು.
ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಕಮ್ಮಿ ಮಾಡೋದು.
ನಾನು ಹೇಳಲಿಲ್ವಾ, ನಮ್ಮ ಮನೇಲಿ ಸ್ವೀಟ್ ಜಾಸ್ತಿ ಯಾರೂ ತಿನ್ನಲ್ಲ. ಹಾಕಿದ್ದೇ ಕಮ್ಮಿ, ಇನ್ನೂ ಕಮ್ಮಿ ಹಾಕ್ಬೇಕಿತ್ತಂತೆ. ಸಕ್ಕರೆ ಹಾಕದೇ ಇದ್ರೂ ತಿನ್ಕೊಳ್ಳೋರು, ಹಂಗೆ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಸ್ವೀಟ್ ಇದೆ.
ಹೆಂಗಿದೆ?
ಚೆನ್ನಾಗಿದೆ.
ಪೈನಾಪಲ್ದು ನಾವು ಫಸ್ಟ್ ಟೈಮ್ ಮಾಡಿರೋದು ಇಷ್ಟು ವರ್ಷದಲ್ಲಿ ಏನದು ಕೇಸರಿ ಬಾತ್ ನಮ್ಮ ಮನೇಲಿ.
ಅದೇ ನಿನಗೆ ಕೇಸರಿ ಬಾತ್ ತಿನ್ಬೇಕು ಅಂತ ಅನ್ಸಿದ್ದು.
ಏನೋ ಸಡನ್ ನೆನಪಾಯ್ತು ತಿನ್ಬೇಕಂತ.
ಗೈಸ್, ಒಂದು ವಾರನೋ 10 ದಿನ ಆಯ್ತು ಅನ್ಸುತ್ತೆ. ಏನು ಮಾಡ್ತಾ ಇದೆಯಾ?
ಪನ್ನೀರ್.
ಓಹೋ.
2 ಲೀಟ್ರ್ ಹಾಲಲ್ಲಿ ಇಷ್ಟು ಬಂದಿದೆ ಪನ್ನೀರ್.
ವೆಯ್ಟ್ ಎಷ್ಟಿರ್ಬೋದು ಅದು?
ಇದು ಒಂದು 300 ಗ್ರಾಮ್ ಇರ್ಬೋದು.
ನಾನು ಹೇಳ್ತೀನಿ, ನಿಖರವಾಗಿ ನಾನು ಹೇಳ್ತೀನಿ. 300 ಇಲ್ಲ, ಒಂದು 400 ಗ್ರಾಮ್ ಮೇಲೆ.
ಹೌದಾ? ಹಂಗಾದ್ರೆ 200 ಗ್ರಾಮ್ಗೆ 100 ರುಪೀಸ್ ಯೂಶಲಿ. ಇದು ಒಂದು 400 ಗ್ರಾಮ್ ಇದೆಯಾ?
ಹ್ಞೂ, 2 ಲೀಟ್ರ್ ಹಾಲು ಎಷ್ಟು?
2 ಲೀಟ್ರ್ ಹಾಲು ಎಷ್ಟು ಗೊತ್ತಿಲ್ಲ ನನಗೆ.
ಒಂದು 100, 110 ರೂಪಾಯಿ ಇರುತ್ತೆ. 110 ರೂಪಾಯಿ ಇರುತ್ತೆ. 100 ರೂಪಾಯಿ ಅನ್ಕೋ.
100.
2 ಲೀಟ್ರ್ ಹಾಲು.
ಸೊ ಇಷ್ಟು ಬಂದಿದೆ, ಜಾಸ್ತಿ ಬಂದಿದೆ ಅಲ್ಲ?
ಹಾಂ, ಜಾಸ್ತಿ ಬಂದಿದೆ. ನೀನು ಯೂಸ್ ಮಾಡಂಗಿದ್ರೆ ಈ ಥರ ಹಾಫ್ ಕಟ್ ಮಾಡಿ ಇನ್ನು ಅರ್ಧ ಎತ್ತಿಡ, ಆ ಥರ ಮಾಡು.
ಸೊ ಇವಾಗ ಸಾಹೇಬ್ರು ವರ್ಕೌಟ್ ಮಾಡ್ತಾರಂತೆ, ಒಂದು ಸಲಾಡ್ ಮಾಡ್ಕೊಡೋಣ.
ಹೌದು, ಪನ್ನೀರ್ ಸಲಾಡ್ ಮಾಡ್ಕೊಡ್ತಾಳೆ. How sweet of you, ಪಾಪು.
ನಿಂಗೆ ಏನಾರ ಬೇಕಲ್ಲ ಪ್ರೋಟೀನ್. ನೀ ಯಾವಾಗ ಮಾಡ್ತೀಯ ವರ್ಕೌಟ್, ಅವಾಗ ಮಾತ್ರನೇ ನಾನು ಮಾಡೋದು.
ಗೈಸ್, ನಿಜವಾಗ್ಲೂ ಅದು ಕೋಇನ್ಸಿಡೆನ್ಸ್ ಗೊತ್ತಿಲ್ಲ, ನಾನು ಯಾವಾಗ ವರ್ಕೌಟ್ ಮಾಡ್ತೀನಿ ಅವತ್ತು ಏನಾದ್ರು ಒಂದು ವಾವ್ ಅನ್ನೋ ಡಿಶ್ ಮಾಡ್ತಾ ಇರ್ತಾಳೆ.
ಕೋಇನ್ಸಿಡೆನ್ಸ್ ಅಲ್ಲ, ಬೇಕಂತಾನೆ ಮಾಡೋದು. Because ನಿಂಗೆ ಬೇಕು ಅಂತಾನೆ ಮಾಡೋದು.
ಕ್ಯಾಪ್ಸಿಕಮ್ ಹಾಕಿ ಮತ್ತೆ ಪನ್ನೀರ್ ಹಾಕಿ ಸ್ವೀಟ್ ಕಾರ್ನ್ ಹಾಕಿ.
ಸ್ವೀಟ್ ಕಾರ್ನ್ ಹಾಕಿ. ಸ್ವೀಟ್ ಕಾರ್ನ್, ಕ್ಯಾಪ್ಸಿಕಮ್ ಅಂಡ್ ಆಮೇಲೆ ಈರುಳ್ಳಿ, ಆಮೇಲೆ ಇದು ಹೂಕೋಸ್ ಅದು.
ಹೂಕೋಸ ಅದು, ಕಾಲಿಫ್ಲವರ್ ಅದು. ಗೈಸ್, ಜಸ್ಟ್ ಇವಾಗ ವರ್ಕೌಟ್ ಆಯಿತು ನಂದು. ಸೊ ಅಡುಗೆ ಮನೆಗೆ ಬಂದರೆ ನಮ್ಮ ಮೇಡಮ್ ಏನೋ ಮಾಡ್ತಾನೇ ಇದ್ದಾರೆ. ಪಾಪ, ನನಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡ್ತಿದೆ ಪಾಪು, ನನ್ನ ಚೇಂಜಸ್ ನೋಡೋಕ್ಕೆ.
ಹೌದು, ಮತ್ತೆ ಚೆನ್ನಾಗಿದೆ ಆ್ಯಕ್ಚುಲಿ.
ಇಲ್ಲಿ ನೋಡಿ, colourful colourful.
Paneer, cauliflower, cabbage, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಆಮೇಲೆ ಸ್ವೀಟ್ ಕಾರ್ನ್, ಇಷ್ಟನ್ನು ಹಾಕಿ ಇವಾಗ ಒಂದು ಒಳ್ಳೆ ಸಲಾಡ್ ಮಾಡೋಣ. ಇಷ್ಟೊತ್ತವರೆಗೂ ನನ್ನ ಮಗಳನ್ನ ಮಲಗಿಸೋದೇ ಆಯ್ತು ನಂಗೆ.
ಆ್ಯಕ್ಚುಲಿ ಡೇ ಟೈಮ್ ತಿಂದರೆ ಸಖತ್ತಾಗಿರುತ್ತೆ. ಒಳ್ಳೆ ಒಂದು ಲೈಕ್ ವಾವ್ ಅನ್ನೋ ಪವರ್ ಪ್ಯಾಕ್ಡ್ ಬ್ರೇಕ್ಫಾಸ್ಟ್ ಥರ. ಬಟ್ ಏನು ಮಾಡೋದು, ನೈಟ್ ತಿನ್ನಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನನ್ನ ಮಗಳನ್ನ ಎತ್ಕೋತೀನಿ ನಾನು. ಸೊ ವರ್ಕೌಟ್ ಎಲ್ಲ ಆಯ್ತಲ್ಲ.
ಇವಾಗ ಇದೊಂಚೂರು ಮಾಡ್ಕೊಂಡು ಪಟ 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 ಅಂತ ಬೇಗ ಬೇಗ.
ಆಯಿಲ್ ಸ್ವಲ್ಪ ಯೂಸ್ ಮಾಡು.
ಇಷ್ಟೇ.
ಹಾಯ್ ಪುಟ್ಟಕ್ಕ, ಹೆಂಗ್ ನೋಡ್ತಾಳೆ ನೋಡಿ, ಓಯ್ ಅನ್ನೋ ಥರ, ಓಯ್ ಅನ್ನೋ ಥರ ನೋಡ್ತಾಳೆ.
ನಿದ್ದೆ ಬರ್ಲಿಲ್ವಾ ನಿಂಗೆ?
ಅವಳು ಮಾತಾಡ್ತಾವಳೆ.
ಓ ಓ ಓ ಅಂತಿದ್ಲ ಅವಳು.
ಇಲ್ಲಿ ಸಮಸ್ಯೆ ಇದೆ, ಸಮಸ್ಯೆ ಇದೆ.
ಇದೆ ಇದೆ.
ಎಲ್ಲನೂ ನಾವು ಆ್ಯಕ್ಚುಲಿ ಇದನ್ನೊಂದು ಸ್ವಲ್ಪ ಬಿಸಿನೀರಲ್ಲೆಲ್ಲ ಹಾಕಿ ತೊಳೆದು ಒಂಚೂರು ಬೇಯಿಸ್ಕೊಂಡಿದ್ದೀವಿ. ಆ್ಯಂಡ್ ಇದೆಲ್ಲ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಇದೂ ಅಷ್ಟೇ, ಇದೂ ಅಷ್ಟೇ. ಸೊ ಅದಕ್ಕೆ ಎಲ್ಲ ಒಂಚೂರು ಚೂರು ಹಂಗೆ ಫ್ರೈ ಮಾಡೋಣ ಅಂತ ಅಷ್ಟೇ. ಸೊ ಈರುಳ್ಳಿ ಲಾಸ್ಟಿಗೆ ಹಾಕ್ತೀನಿ ನಾನು, ಯಾಕೆಂದರೆ ಆ ಈರುಳ್ಳಿ ಕ್ರಂಚಿನೆಸ್ ಇರಬೇಕು, ಸಕ್ಕತ್ತಾಗಿರತ್ತೆ.
ಹ್ಞೂ ಅಂತವಳೆ.
ಅವಳು ಹ್ಞೂ ಅಂತ ಇವಾಗ ಹೇಳ್ತಾಳೆ.
ಮಗ್ಳು ಬಂದ್ಲು, ಮಗ್ಳು ಬಂದ್ಲು.
ಒಂಚೂರು ಫ್ರೈ ಮಾಡೋಣ ಅಲ್ಲಿ.
ಇಲ್ಲಿ ತೋರಿಸಿ ಆಂಟಿ, ಅದನ್ನೇನು ತೋರಿಸ್ತೀರಾ ನಮ್ಮ ಮಗ್ಳುನ?
ನಮ್ಮ ಮಗಳನ್ನ ತೋರಿಸ್ತಾ ಇದ್ದೀನಿ.
ನಿಮ್ಮ ಮಗ್ಳುನಲ್ಲ, ನನ್ನ
ನಾ ಅವ್ರವ್ರ ಮಗಳು.
ಹ್ಞೂ,
ಮಗ್ಳುನ.
ನಾನು ನನ್ನ ಮಗಳನ್ನ ತೋರಿಸ್ತಾ ಇದ್ದೀನಿ.
ಆಂಟಿ ಬಿಸ್ಕೆಟ್ ಹಾಕ್ಬಿಟ್ರು ನಂಗೆ. ಮಗಳೇ ನೋಡಲ್ಲಿ.
ಇದನ್ನೆಲ್ಲ ಆಕ್ಚುಲಿ ಫ್ರೈ ಮಾಡ್ದೇರಾನು ಹಾಗೇನೂ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಒಂದ್ ಸ್ವಲ್ಪ ಇವಾಗ ಆಲ್ರೆಡಿ ನೈಟ್ ಆಗ್ಬಿಟ್ಟಿದಲ್ಲ, ಸೊ ಅದಕ್ಕೆ ಫ್ರೈ ಮಾಡಿಕೊಂಡು ಒಂದ್ ಸ್ವಲ್ಪ ಪಟ ಪಟ ಅಂತ ನೈಟಿಗೆ ಒಂದ್ ಸ್ವಲ್ಪ ಸೈಡ್ ಪಲ್ಯ ತರ ಇರುತ್ತೆ, ಸಲಾಡ್ ತರನೂ ಇರುತ್ತೆ ವೆಜಿಟೇಬಲ್ಸು. ಸೊ ಅದಕ್ಕೆ ಆ ಥರ ಮಾಡೋಣ ಅಂತ ಫ್ರೈ ಮಾಡ್ತಾ ಇರೋದು. ಒಂದ್ ಸ್ವಲ್ಪ ಉಪ್ಪು ಆ್ಯಂಡ್ ಒಂಚೂರು ಖಾರದ ಪುಡಿ, ಗರಂ ಮಸಾಲೆ ಎತ್ಕೊಂಡ
ಹ್ಞೂ
ಎಲ್ಲಿಟ್ಟೆ? ಅದು ಬಾಕ್ಸಲ್ಲಿ ಇಟ್ಬಿಟ್ಟ.
ಹ್ಞೂ.
ಹಾಕಿ again fry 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 fry. So fry ಮಾಡಿ ಆ್ಯಂಡ್ then paneer. So ಇವಾಗ ಇದು ರೆಡಿ. ಇದನ್ನ ಟೇಸ್ಟ್ ಕೊಡೋಣ. ಸುಚ್ಚು. ಹಾಂ ಹಾಂ, ಅವಳನ್ನ ಕೊಡು.
ಏ ಚಿನ್ನಮ್ಮ,
ಹೇಳು ಇವಾಗ ಹೆಂಗಿದೆ ಅಂತ. ಕಲರ್ಫುಲ್ ಹೇಳು.
ಸಕ್ಕತ್ತಾಗಿದೆ ನಿಜ, ಸೂಪರ್ ಆಗಿದೆ. ಪನ್ನೀರ್ ಅಂತೂ ಎಕ್ಸ್ಟ್ರಾ ಸಾಫ್ಟು ನಿಜ. ಮನೇಲಿ ಮಾಡೋದೇ ಎಷ್ಟೋ ಚೆನ್ನಾಗಿರುತ್ತೆ. ಎಷ್ಟು ಸಾಫ್ಟ್ ಇದೆ.
ಆ ಫ್ಲೇವರ್ ಹೋಗಲ್ಲ ಆ್ಯಕ್ಚುಲಿ, ರಬ್ಬರ್ ರಬ್ಬರ್ ಥರ ಇರಲ್ಲ, ಫ್ಲೇವರ್ ಹೋಗಲ್ಲ.
ನಾವು ಹೆಂಗೆ ತಂದ್ರೂ ಏನಾದರೂ ಒಂದು ಮಿಕ್ಸಿಂಗ್ ಮಾಡೇ ಮಾಡಿರ್ತಾರೆ. ಹ್ಞೂ ಮಗಳೇ, ಅದನ್ನೇ ಹೇಳ್ತಾ ಇದ್ದೀನಿ.
Thank you. ಮಲ್ಗಳವ ಪುಟ್ಟಕ್ಕ, ಮಲ್ಕಳವ ಪುಟ್ಟಕ್ಕ.
ಮಲ್ಕೊಂಡವಳೆ ಅಂತ ನಾವು ಅನ್ಕೊಳ್ಳೋದಷ್ಟೇ, ಆದ್ರೆ ಮಲ್ಗಿರಲ್ಲ ಅವಳು, ಆಡ್ತಿರ್ತಾಳೆ.
ಕಣ್ಣೇ ಬಿಟ್ಬಿಟ್ಲು ಇವಾಗ ನೋಡು.
ನೀನೇ ನೀನೇ.
ಇವಳನ್ನ ಮಲಗ್ಸಕ್ಕೆ ಎಷ್ಟು ಕಷ್ಟ ಪಡ್ತಾ ಇದೀವಿ ಅಂತ.
ಸರ್ಕಸ್.
ಅಲ್ಲಿ
ತಾಳ ಬಡಿಯೋರೊಬ್ರು, ತೂಗೋರೊಬ್ರು.
ತೂಗೋರೊಬ್ರು. ಒಂದೊಂದಲ್ಲಣ ಇವಳ್ದು,
ಲಿಟ್ರಲಿ ಮಧ್ಯರಾತ್ರಿ 3 ಗಂಟೆ ಆದ್ರೆ ನಾನು ಹಿಂಗ್ ಬಡ್ಕೊಂಡ್ ಕೂತಿರ್ಬೇಕು, ಅವ್ನು ತೂಗ್ತಾ ಇರ್ಬೇಕು, ಇದೆ.
ಒಂದೊಂದಲ್ಲಲ್ಲ ಇವಳ್ದು. ಓಯ್ ಓಯ್ ಓಯ್.
ಸೊ ಇವಾಗ ಲಿಟ್ರಲಿ 1 ಗಂಟೆ ಆಗಿದೆ. ಅವಳಿಗೆ ಮಲ್ಕೊಳಕ್ಕೆ ಅವಳು ರೆಡಿನೇ ಇಲ್ಲ. ತೊಟ್ಲಿಗಾಗಿ ತೂಗ್ತಾ ಇದ್ರೆ ಅಳ್ತಾ ಇದ್ದಾಳೆ ಒಂದೇ ಸಮ. Because ಅವಳು ಆಟ ಆಡಬೇಕು ಇವಾಗ, ಅವಳು ಮಲ್ಕೊಳಕ್ಕೆ ರೆಡಿ ಇಲ್ಲ. ಸಚಿನ್ ತೂಗ್ತಾ ಇದ್ದಾನೆ, ಕಷ್ಟಪಟ್ಟು ಮಲಗಿಸಿದ್ದೀವಿ. ಮಲಗ್ತಾಳೆ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಮಲಗ್ತಾಳ ಏನಂತ.
ಅವಳಿಗೆ ಎಷ್ಟು ಅಡಿಕ್ಷನ್ ಆಗ್ಬಿಟ್ಟಿದೆ ಅಂದರೆ ನಾನು ತೂಗಿದ್ರೆ ಮಾತ್ರ ಮಲಗೋದು.
ಹೌದು.
ಆಮೇಲೆ ಇನ್ನೊಂದು, ಅವಳಿಗೆ ಇವಾಗ ಅವಳು ಹಾಲು ಕುಡಿಸ್ತಾಳೆ, ಮತ್ತು ಕೇರ್ ಮಾಡ್ತಾಳೆ, ಎಲ್ಲ ಮಲಗಿಸ್ತಾಳೆ. ಡೇ ಫುಲ್ಲು ಹಾಲು ಕುಡಿಸೋದು ಅದು ಇದು ಎಲ್ಲ ಇರುತ್ತೆ. ಸೊ ನಾವು ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರೆ ಅವಳಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ ಪಾಪು?
ಹೌದು ಸಚ್ಚು. ಡೇ ಎಲ್ಲ ಆ್ಯಕ್ಚುಲಿ ನಾವು ಜಾಸ್ತಿ ಈ ಥರ ಪದೇ ಪದೇ ತೂಗಿ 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 ಮಲಗಿಸಲ್ಲ, ನೈಟ್ ಹೊತ್ತೇ ಜಾಸ್ತಿ.
ನೈಟೇ ಜಾಸ್ತಿ. ಡೇ ಟೈಮಲ್ಲಿ ಮಲಗಿಸ್ಬಿಟ್ಟು ಸುಮ್ಮನೆ ಹಿಂಗೆ ಅನ್ಸೋಕು ಅಂತ ಅವಳೇ ಮಲ್ಕೊಂಡ್ಬಿಡ್ತಾಳೆ.
ಹ್ಞೂ
ನೀವೇನು ತೂಗ್ಬಿಡಿ, ನಾನೇ ಮಲ್ಕೋತೀನಿ ಬಿಡಿ ಅಂತ.
ಹಾಂ,
ನೈಟ್ ಟೈಮ್ ಮಾತ್ರ ತೂಗಿ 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 ಕೈಯೆಲ್ಲ ನೋವು ಬಂದ್ಬಿಡುತ್ತೆ.
ಲಿಟ್ರಲಿ ನೀವು ನಂಬಲ್ಲ, ಮೊನ್ನೆ ಒಂದು ಸತಿ ಅಯ್ಯೋ ಮಲ್ಕೊಂಬಿಟ್ಟಿದ್ದಾನೆ, ಮಲಗಿದ್ದಾನೆ ಬಿಡು ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ನಾನೇ ತೂಗ್ತಾಯಿದ್ದೀನಿ, ಓಕೆನಾ. 2 ಅವರ್ ತೂಗಿದ್ದೀನಿ ಲಿಟ್ರಲಿ, 4:30ವರೆಗೂ ತೂಗಿದ್ದೀನಿ.
ಹಾಂ, ನಾನು ಕೆಳಗಡೆ ಮಲಗಿದ್ದೆ Because ಅವ್ರಿಗೆ ಇಕ್ಕಟ್ಟಾಗ್ತಾ ಇತ್ತು ಅಂತ ಫೀಲ್ ಆಯಿತು.
ಅವನು ಕೆಳಗಡೆ ಮಲಗಿದ್ದ.
ಆದರೂ ಏ ಬಿಡು ಅಂತ.
ಹಾಂ, ಸೊ ಕೆಳಗಡೆ ಮಲಗಿದ್ದ, ಮಲ್ಕೊಂಬಿಟ್ಟಿದ್ದಾನಲ್ಲ ಪೂರ್ತಿ ಬಿಡು ಅಂತ ಅಂದ್ಬಿಟ್ಟು ನಾನೇ ಟೇಕ್ ಕೇರ್ ಮಾಡಿಬಿಡೋಣ ಅಂದ್ಬಿಟ್ಟು ತೂಗ್ತಾಯಿದ್ದೀನಿ ತೂಗ್ತಾಯಿದ್ದೀನಿ, ಮಲಗ್ತಾ ಇಲ್ಲ. ತೊಟ್ಲಿಗೆ ಹಾಕಿದ್ರೆ ಫುಲ್ ಕೈ ಕಾಲೆಲ್ಲ ಅಲ್ಲಾಡ್ಸ್ಕೊಂಡು ಓ ಅಂತ. ಆಮೇಲೆ ಕೇಳ್ದ, ಏನಾದರೂ ತೂಗಬೇಕಾ ಅಂತ. ಹ್ಞೂ ಅಂದೆ. ನನಗೆ ಸಾಕಾಗೋಗಿದ್ದು 2 ಅವರ್.
ನಾನು ನೀನು ಹೂ ಅನ್ನಲ್ಲ ಅಂತ ಕೇಳಿದೆ, ನೀನು ಹೂ ಅಂದ್ಬಿಟ್ಟೆ.
ಅವನ ಪಾಪ ನಿದ್ದೆಲಿ ಕೇಳ್ದ, ತೂಗ್ಲೇನೆ ಅಂತ ಕಣ್ಣು ಮುಚ್ಕೊಂಡೆ ಕೇಳ್ತವನೆ, ತೂಗ್ಲೇನೆ ಅಂತ.
ನಿದ್ದೆ ಕಣ್ಣಲ್ಲಿದ್ದೆ.
ನಾನು ಹ್ಞೂ ಅಂದೆ. ಆಮೇಲೆ ಬಂತು ತೂಗಿದ್ದು 2 ನಿಮಿಷ, 2 ನಿಮಿಷನಲ್ಲ 5 ನಿಮಿಷ ಅನ್ಕೋ, ಪ್ರಾಬಬ್ಲಿ ಹಿಂಗೆ ಕಂಟಿನ್ಯೂಸ್ ಆಗಿ ತೂಗಿದ್ದು 5 ನಿಮಿಷಕ್ಕೆ ಅಕ್ಕ ಫ್ಲ್ಯಾಟು.
ಆಮೇಲೆ ಹೌದು,
ಮತ್ತೆ ಎದೊಳ್ಳೆ ಇಲ್ಲ ಅವಳು. ನಾನು ಮಲ್ಕೊಂಡೆ ತಗ ಸದ್ಯ ಬಿಡು ಅಂತ.
ಆಮೇಲೆ ಇನ್ನೊಂದು, ನಿಂಗೆ ಹೈಟು ಪ್ರಾಬ್ಲಮ್, ತೂಗಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಲ್ಲ?
ಹೌದು. ನನಗೆ ಇಲ್ಲಿ ಹೊಡಿತಾ ಇರುತ್ತೆ ಆ್ಯಕ್ಚುಲಿ.
ಹೈಟ್ ಪ್ರಾಬ್ಲಮ್ಮು ನನಗಾದ್ರೆ ನೀಟಾಗಿ ಕೈ ಉದ್ದ ಐತೆ ನಂದು, ಮತ್ತು ಹೈಟ್ ಇದ್ದೀನಲ್ಲ.
ಇನ್ನೊಂದು ಕೈ ನೋವು ಬಂದ್ಬಿಡುತ್ತೆ ನನಗೆ, ಲೆಫ್ಟ್ ಹ್ಯಾಂಡ್ ನೋವು ಬಂದ್ಬಿಡುತ್ತೆ.
Physically she is weak, mentally she is strong.
ಹಾಂ, ಹಾಗೆ. ಸೊ I think ಮಲ್ಕೊಂಡ್ಲು ಅನ್ಸುತ್ತೆ. ಇನ್ನು ನಾವು ಮಲ್ಕೋಬೇಕು. ಲಿಟ್ರಲಿ 1 ಗಂಟೆ ಆಗಿದೆ ಸದ್ಯ. ನನಗೆ 1 ಗಂಟೆ, ಈಗ ಇಷ್ಟು ಬೇಗ 1 ಗಂಟೆನ ಇಷ್ಟು ಬೇಗ ಮಲ್ಕೋತಿದ್ದಾಳೆ ಆಯಿತಾ.
ಅಲ್ಲ, ಈಗ ಮಲ್ಕೊಂಡ್ರು ಅನ್ನೋ ಖುಷಿ ಓಕೆ, ಈ ಖುಷಿ ಮಿನಿಮಮ್ 3 to 4 hour ಇರಬೇಕಲ್ಲ. ಅರ್ಧ ಗಂಟೆಗೆ ಹೋಗ್ಬಿಟ್ರೆ ಮತ್ತೆ ಅಯ್ಯೋ ಮತ್ತೆ ಎಲ್ಲರಪ್ಪ.
ಹೌದು ಹೌದು, ನಾವು ಮಲ್ಕೊಂಡ್ಲಪ್ಪ ಅಂತ ನಾವಿನ್ನ ಸೆಟಲ್ ಡೌನ್ ಆಗ್ತಾ ಇರ್ತೀವ, ನಾವು ಮಲ್ಕೊಬಿಡೋಣ ಅಂತ. ನಾವು ಮಲ್ಕೊಂಡಿದ್ದು ಗೊತ್ತಾಗುತ್ತೆ ಅನಿಸುತ್ತೆ ಅವಳಿಗೆ, ಪಟ್ ಅಂತ ಕಣ್ಬಿಟ್ಕೊಂಡು ಕಿರ್ಚೋಕೆ ಸ್ಟಾರ್ಟ್ ಮಾಡ್ತಾಳೆ.
ನಿಜ ನನಗೆ ಫೀಲ್ ಆಗ್ತಿರೋದು ಪ್ರಾಂಪ್ಟಾಗಿ ಹೇಳ್ಬೇಕಂದ್ರೆ, ಈಗ ಎಷ್ಟೋ ಮನೆಗಳಲ್ಲಿ ಮಗು ಆಗಿದ ತಕ್ಷಣ ಹಾಸ್ಪಿಟ್ಲಿಂದ ಸೀದಾ ಅವ್ರ ಅಮ್ಮ ಮನೆಗೆ ಕಳಿಸ್ಬಿಡ್ತಾರೆ, ಅಂದರೆ ತವ್ರ ಮನೆಗೆ ಕಳಿಸ್ಬಿಡ್ತಾರೆ.
ಹ್ಞೂ
ಹಸ್ಬೆಂಡು ಗಂಡ ಆರಾಮಾಗಿ ಅವ್ರ ಅಮ್ಮ ಮನೇಲಿ ಇರ್ತಾನೆ, ಸರಿನಾ? ಸೊ ಪ್ರತಿಯೊಂದು ದಿನ ಆ ಮಕ್ಕಳನ್ನ ಮಲಗಿಸೋದು, ಆ ಮಕ್ಕಳಿಗೆ ಹಾಲು ಕುಡಿಸೋದು, ಸ್ನಾನ ಮಾಡಿಸೋದು, ಅದೆಲ್ಲ ಇದೆಯಲ್ಲ, ಅದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ. ನಾವಿಬ್ಬರು ಗಂಡ ಹೆಂಡತಿ ಇಬ್ಬರು ಜೊತೆಗಿರೋದಕ್ಕೆ ನನಗೆ ಫೀಲ್ ಆಗ್ತಾಯಿದೆ.
ಹೌದು.
ಇಲ್ಲಾಂದರೆ ಈ ಫೀಲೇ ಇರ್ತಾ ಇರಲಿಲ್ಲ. ನೀನು ನಿಮ್ಮಮ್ಮ ಮನೇಲಿ ಇರ್ತಾ ಇದ್ದೆ, ನಾನು ನಮ್ಮಮ್ಮ ಮನೇಲಿ ಇರ್ತಾ ಇದ್ದೆ.
ಹೌದು, ಯಾವತ್ತೋ ಒಂದಿನ ಬರೋದು, ನೋಡ್ಕೊಳ್ಳೋದು, ಹೋಗೋದು ಅಷ್ಟೆ.
ಎಷ್ಟೋ ಜನ ಬೆಂಗಳೂರು, ಹಾಂ ನಿಜವಾಗ್ಲೂ ಈಗ ಮಗು ಆಗುತ್ತೆ, ಓಕೆನಾ? ಪ್ರೆಗ್ನೆನ್ಸಿ ಅಂತ ಆದಮೇಲೆ ಒಂದು 7 ತಿಂಗ್ಳಿಗೆ ಅವ್ರ ತವ್ರ ಮನೆ ಕಳಿಸ್ಬಿಡ್ತಾರೆ. ಎಷ್ಟೋ ಜನ ಊರಿಗೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ ಮನೇನ.
ಹ್ಞೂ ಹೌದು.
ನಾನು ನೋಡಿದ್ದೀನಿ, ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾಕೆಂದರೆ 9 ಮಂತ್ಸ್ಗೆ ಡೆಲಿವರಿ ಆಗುತ್ತೆ, ಅದಾಗಿ ಒಂದು ವರ್ಷ ಅವ್ರ ಮನೇಲಿ ಇರ್ತಾರೆ. ಅಲ್ಲಿ 1.5 ವರ್ಷ ಹತ್ತತ್ರ ಅವರು ಬರೋದಿಲ್ಲ, ಗಂಡ ಹೆಂಡ್ತಿ ಅವ್ರ ಮನೆಗೆ ಬರೋದೇ ಇಲ್ಲ, ಗಂಡನ ಮನೆಗೆ ಬರೋದೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಅದು ಇಲ್ಲಿ ಬಾಡಿಗೆ ಮನೆ ಇದ್ದರೂ ಅಷ್ಟೇ, ಆಮೇಲೆ ಬರೋದು. ಸೊ because of that ಅವರು ಖಾಲಿ ಮಾಡಿಬಿಡ್ತಾರೆ, ಸುಮ್ಮನೆ ಬಾಡಿಗೆ ಕಟ್ಟಬೇಕಲ್ಲ ಅಂತ.
ಹ್ಞೂ But whatever it is, probably ಹೆಣ್ಮಕ್ಳಿಗೆ ಅದಕ್ಕೆ ಅನ್ಸುತ್ತೆ ತವ್ರ ಮನೆ ಮೇಲೆ ಮತ್ತು ಅವ್ರ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರಿರ್ತಾರೋ ಅವ್ರ ಮೇಲೆ ಜಾಸ್ತಿ ಒಲವು. ಯಾಕೆ ಅಂದರೆ ಈ ಟೈಮಲ್ಲೆಲ್ಲ ಅವ್ರ ಜೊತೆ ಇರ್ತಾರೆ. ಕಷ್ಟದ ಟೈಮಲ್ಲೆಲ್ಲ ಹೆಣ್ಮಕ್ಳಿಗೆ ಅವ್ರ ಅಪ್ಪ ಅಮ್ಮ ಮನೆ ಏನಿರುತ್ತೆ ಅವರೇ ಇರ್ತಾರೆ. That's why ಪ್ರಾಬಬ್ಲಿ ಜಾಸ್ತಿ ಫೀಲ್ ಅನಿಸುತ್ತೆ.
ನಿಂಗೆ ಅನಿಸಿದ್ಯಾ ಏನದು ಎಲ್ಲನೂ ಯಾಕೆ ಹೆಣ್ಮಕ್ಳಿಗೆ ಕೊಟ್ಟದ ಅಂತ?
ಓ, ನನಗೆ ನಿಜ ತುಂಬ, ನಾನು ಇವನ ಹತ್ರ ಆ್ಯಕ್ಚುಲಿ ನಾವಿಬ್ಬರು ಶೇರ್ ಮಾಡ್ತೀವಿ ಅದನ್ನ. ತುಂಬ ಹೇಳಬೇಕಂತಂದರೆ ಹೇಗೆ ಅಂತಂದರೆ, ಲಿಟ್ರಲಿ ಆ ಟಿಪಿಕಲ್ ರೂಲ್ಸ್ ಏನಿದೆ ಎಲ್ಲ ಹೆಣ್ಮಕ್ಳು ಮನೆಗೇ ಬಿದ್ದಿದೆ. ಒಂದು ಪ್ರೆಗ್ನೆಂಟ್ ಆದ್ರೆ ಸರಿ, 5 ತಿಂಗಳು 7 ತಿಂಗಳು ಆಗ್ತಿದ್ದಂಗೆ ಓಡ್ ನಿಮ್ಮ ಮನೆಗೆ ಅಂತ ಕಳಿಸ್ತಾರೆ. ಮಗು ಒಂದು ವರ್ಷ ಆದಮೇಲೆ ಏನು ಕೆಲಸ ಇರುತ್ತೆ? ಮಗು ಆರಾಮಾಗಿ ಓಡಾಡ್ಕೊಂಡಿರುತ್ತೆ, ನಮ್ಮ ಮಾತು ಅರ್ಥ ಆಗುತ್ತೆ, ರೆಕಗ್ನೈಸ್ ಮಾಡುತ್ತೆ. ಸೊ ಒಂದು ವರ್ಷ ಆದಮೇಲೆ ಕರ್ಕೊಂಬಂದರೆ
ಅದು ಫೀಲ್ ಮಾಡೋ ಟೈಮು, ಮಕ್ಕಳನ್ನ ಫೀಲ್ ಮಾಡೋದೇ ಅವಾಗ, ಮಾತಾಡೋದು ಅದೆಲ್ಲ ಅವಾಗ ಗಂಡನ
ಹಾಂ ಹಾಂ ಅದು ಅವಾಗ ಕರ್ಕೊಂಬಂದ್ಬಿಡೋದು. ಊಟದ ಹೊಟ್ಟೆ ಹಸ್ವಾದರೆ ಊಟ ಅಂತ ಕೇಳ್ತವೆ. ಸೊ ಎಲ್ಲ ಈಸಿಯಾಗಿ ಕೇಳ್ತವೆ ಅವಾಗ. ಇದು ಕೇಳದೆ ಇರೋ ಟೈಮು ಅವಕ್ಕೇನು ಗೊತ್ತಾಗಲ್ಲ. ಈ ಟೈಮಲ್ಲಿ ಜೊತೆ ಇರಲ್ಲ ಗಂಡನ ಮನೆ ಕಡೆಯವರು, ಆಯಿತಾ? ಫುಲ್ ಎಲ್ಲ ಆಯಿತು, ಮಗು ಎಲ್ಲ ದೊಡ್ಡದಾಯಿತು ಅಂದರೆ ಈ ಟೈಮಲ್ಲಿ ಗಂಡನ ಮನೆ ಕಡೆಯವ್ರ ಜೊತೆ ಇರ್ತಾರೆ. ಸೊ ಹೆಣ್ಮಕ್ಳು ಮತ್ತು ನೋಡಿ, ಮದುವೆ ಹೆಣ್ಮಕ್ಳು ಮಾಡಬೇಕು, ಬಾಣಂತನ ಹೆಣ್ಮಕ್ಳು ಮನೆಯವ್ರು ಮಾಡಬೇಕು, ಎಂಗೇಜ್ಮೆಂಟ್ ಹೆಣ್ಮಕ್ಳು ಮನೆ ಕಡೆಯವ್ರು ಮಾಡಬೇಕು, ಎಲ್ಲ ಹೆಣ್ಮಕ್ಳು ಮನೆ ಕಡೆಯವರೇ ಮಾಡಬೇಕು. ಗಂಡನ ಮನೆ ಕಡೆಯವ್ರು ಏನು ಮಾಡೋಂಗೇ ಇಲ್ಲ, ಅದು ರೂಲ್ಸು, ಅವರೇ ಮಾಡಬೇಕಲ್ವಾ ಅನ್ನೋ ಥರ. ನಿಂಗೆ ಏನು ಅನ್ಸುತ್ತೆ ಇದೆಲ್ಲ ಕೇಳಿದ್ರೆ?
ಇಲ್ಲ, ಅವಾಗ ಮಾಡಿರೋವಂಥ ತಪ್ಪುಗಳು ಅದು.
ಅವರು ಪ್ರಾಬಬ್ಲಿ ಆವಾಗ ಏನೇನು ರೀಸನ್ಸ್ಗೆ ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಇವಾಗಂತೂ ಅದು ಹಾರಿಬಲ್ ಆಗಿ ಮೂವ್ ಆಗ್ತಾ ಇದೆ.
ಯಾರಿಗೂ ಗೊತ್ತಿಲ್ಲ.
ಬಟ್ ಎಷ್ಟೋ ತಿಳ್ಕೊಂಡಿರೋ ಅಂಥವ್ರು ತಿಳ್ಕೊಂಡಿರೋ ಅಂಥ ಮನೆಗಳಲ್ಲಿ ಇದನ್ನು ಬ್ರೇಕ್ ಮಾಡಿರೋರು ಇದ್ದಾರೆ ನಮ್ಮ ಥರ.
ನಾವೇ ಬ್ರೇಕ್ ಮಾಡಿದ್ದೀವಿ.
ನಮ್ಮ ಒಂದು ಸುತ್ತಮುತ್ತ ಇದರಲ್ಲಿ ನಮ್ಮ ಜನ್ರೇಷನಲ್ಲಿ ನಾವೇ ಬ್ರೇಕ್ ಮಾಡಿರೋದು ಅಂತ ನನಗನ್ಸುತ್ತೆ ಪ್ರಾಬಬ್ಲಿ, ಅಲ್ವಾ ಸಚ್ಚು? ಎಷ್ಟೋ ಜನ ನಮಗೆ ಗೊತ್ತಿರೋರು ಫ್ರೆಂಡ್ಸ್ ಅವರು ಇವರು ಸಹ ಏನು ರೂಲ್ಸ್ ಏನಿದೆ ಅದನ್ನೇ ಫಾಲೋ.
ಕಳಿಸ್ಬಿಟ್ರು. ಈಗ ಮೊನ್ನೆ ಸೀಮಂತಕ್ಕೆ ಹೋಗಿದ್ವಲ್ಲ, ಅವ್ರು ಕಳಿಸ್ಬಿಟ್ರಲ್ಲ.
ಹಾಂ, ಬಾಯ್ ಬಾಯ್ ಅಂತ ಕಳಿಸ್ಬಿಟ್ರು. ಬಟ್ ಇನ್ನೊಂದೇನೆಂದರೆ ನಾವು ಫೀಲ್ ಮಾಡಬೇಕು, ನಾವು ಇರಬೇಕು.
ನನಗಂತೂ ಆ್ಯಸ್ ಎ ಫಾದರ್ ಆಗಿ ಫಾದರ್ಹುಡ್ ಅಂತ ಮೀನಿಂಗ್ಫುಲ್ಲಾಗಿ ಕಳೀತಾ ಇದ್ದೀನಿ.
ಹೌದೌದು, ಅದು ತುಂಬ ನಾವು
ಪ್ರೆಗ್ನೆನ್ಸಿಯಿಂದ ಹಿಡಿದು ಮಗು ಆಗಿ ಇವಾಗ ಮಗು ದೊಡ್ಡವಳಾಗ್ತಾ ಇದ್ದಾಳೆ. ಸೊ ನನಗೆ ಮಗಳು ಹುಟ್ಟಿರೋದು ನನ್ನ ಮಗಳು ಅಂತ ಎದೆ ತಟ್ಕೊಂಡು ಹೇಳ್ಬೋದು.
ಲಿಟ್ರಲಿ ಹೆಂಗೆ ಅಂತಂದರೆ ಇನ್ನೊಂದು ಈ ಕಡೆ ಬಾ,
ಹಾಂ, ಬಾ ಬಾ, ಒಂದು ರೌಂಡ್ ಬಾ. ಹ್ಞೂ, ಬಾ ಬಾ.
ಇನ್ನೊಂದೇನೆಂದರೆ ಒಂಥರ ಅಡಿಕ್ಷನ್ ಆಯಿತಾ. ಏನದು, ನಾವಿಬ್ಬರು ಇರಬೇಕು. ನನಗಿನ್ಯಾರು ಇದ್ರೂ ನನಗೆ ಇವನಿದ್ದಷ್ಟು ಪಾಪು ನೋಡ್ಕೊಳ್ಳೋದ್ರ ಜೊತೆಗೆ ನನಗೆ ಫೀಲ್ ಆಗಲ್ಲ. ನಿಂಗೆ ಅನ್ಸುತ್ತಾ ಅಯ್ಯೋ ಕಳಿಸ್ಬಿಡ್ಬೇಕಿತ್ತು ನಾನು?
ಹ್ಞೂ,
ಸಚ್ಚು ಕಾಮಿಡಿ ಅಲ್ಲ, ಸೀರಿಯಸ್ ಆಗಿ ಹೇಳು.
ಕಾಮಿಡಿ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ಯಾಕೆ ನಾನು ಹೇಳೋದು ನೀನೇ ಕಾಮಿಡಿ ಆಗಿ ತಗೊಳ್ಳೋದು? ಹೌದು, ಒಂದು 3 ತಿಂಗಳಾರು ಹೋಗ್ಬೇಕಿತ್ತು ಅಟ್ಲೀಸ್ಟ್.
ಕಾಮಿಡಿ ಏಕೆ?
ನಾನು ಸ್ವಲ್ಪ ಸ್ವತಂತ್ರವಾಗಿರ್ಬೋದಿತ್ತು ಅಂತ.
ಹೆಂಗೆ
ಈಗ ಗಿಲ್ತಾವಳೆ ಗಿಲ್ತಾವಳೆ.
ಹೆಂಗೆ ಸ್ವತಂತ್ರವಾಗಿ?
ಇಲ್ಲ ಇಲ್ಲ, ಹೆಂಗೆ ಅಂದರೆ ನಮ್ಮದು ಬಾಯ್ಸ್ ಥಿಂಗ್ಸ್ ಇರುತ್ತೆ, ಹಸ್ಬೆಂಡ್ ಥಿಂಗ್ಸ್ಗಳಿರ್ತವೆ.
ಈಗ ಪ್ರಾಂಪ್ಟಾಗಿ ಹೇಳ್ಬೇಕು ಸಚ್ಚು, ನಾನು ಕರೆಕ್ಟಾಗಿ
ಸೊ 3 ತಿಂಗಳು ಫ್ರೀ ಆಗಿರ್ಬೇಕು.
ಹೇಳು ಇವಾಗ, ಕರೆಕ್ಟಾಗಿ ಹೇಳು ಸಚ್ಚು.
ಒಂದು 3 ಮಂತ್ಸ್ ಆರ ಹೋಗ್ಬೇಕಿತ್ತು. ಅಪ್ಪು ಗಿಲ್ತಾವಳೆ.
ಕರೆಕ್ಟಾಗಿ ಪದೇ ಪದೇ ಕರೆಕ್ಟಾಗಿ ಹೇಳು ಕರೆಕ್ಟಾಗಿ ಹೇಳು ಅಂತ ಹೆಣ್ಮಕ್ಳು ಹೇಳ್ತಾ ಇದ್ದೀವಿ ಅಂದರೆ ಅದ್ರ ಅರ್ಥ
ಇದು ಫೋರ್ಸ್ಫುಲಿ ಹೇಳ್ಬೇಕು. ಇಲ್ಲ ಪಾಪು, 3 ನಿಮಿಷನೂ ನೀನು ಬಿಟ್ಟಿರೋಕ್ಕಾಗಲ್ಲ ಪಾಪು.
ಗುರು.
ಅದಕ್ಕೆ
ನಮ್ಮಮ್ಮ ಮನೆ ನಿಯರ್ ಬೈಯೇ ಇರೋದ. ನಾನೇನಾದರೂ ಅಲ್ಲಿ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಇದ್ರೂ ಫೋನ್ ಮಾಡಿ 20 ಸತಿ ಫೋನ್ ಮಾಡಿ ಏನು ಮಾಡ್ತಾಯಿದ್ಯಾ ಏನು ಮಾಡ್ತಿದ್ಯಾ, ಪಾಪ ಮನೆಗೆ ಇನ್ನೂ ಎಷ್ಟೊತ್ತಲ್ಲಿರ್ತೀಯ, ಏನು ಮಾಡ್ತಿದ್ಯಾ, ತಲೆ ತಿಂದಾಕ್ಬಿಡ್ತಾನೆ ಅವನು. ನನಗೆ ಹೇಳ್ತಾನೆ 3 ತಿಂಗಳು ಹೋಗ್ಬೇಕಿತ್ತಂತೆ ಆಚೆ.
ನಾನು ಊಟ ಮಾಡಿದ್ಮೇಲೆ ನೀರೇ ಕುಡ್ದಿಲ್ಲ ಅವಳ ಮಲಗಿಸಿ.
ನನ್ನ ಮೊದಲನೇ ಟಾಸ್ಕ್ ಇದು. First day first task complete ಆಗಿದೆ, ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಸದ್ಯ ನನ್ನ ಮಗಳು ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಬೇಗ ಮಲ್ಕೊಬಿಟ್ಟವಳೆ. ನಮಗೆ 1 ಗಂಟೆಗೆ ಮಲ್ಕೊಬಿಟ್ಲು, ಇಷ್ಟು ಬೇಗ ಮಲ್ಕೊಬಿಟ್ಲಾ ಅಂತ ತಲೆಗೆ ಬರ್ತಾ ಇದೆ. ಹಂಗಾಗ್ಬಿಟ್ಟಿದೆ 1 ಗಂಟೆ ಅಂದರೆ ಲಿಟ್ರಲಿ ನಮ್ಗೆ ಇವಾಗ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ.